ಎದೆಯಲ್ಲಿ ಕಫ ಕಟ್ಟಿದ್ಯಾ? ಕೆಮ್ಮು, ಕಫ, ಗಂಟಲು ನೋವಿನಿಂದ ತಕ್ಷಣಕ್ಕೆ ನಿವಾರಣೆ ಪಡೆಯಲು ಹೀಗೆ ಮಾಡಿದ್ರೆ ಸಾಕು. ಚಳಿಗಾಲದಲ್ಲಿ ಹೆಚ್ಚಿನವರಿಗೆ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಅವರು ವಿಶೇಷವಾಗಿ ಎದೆಯಲ್ಲಿ ಕಫದಿಂದ ತೊಂದರೆಗೊಳಗಾಗ್ತಾರೆ. ಆದರೆ ಈ ಸಮಸ್ಯೆಯನ್ನ ಹೋಗಲಾಡಿಸಲು ಕೆಲವು ನೈಸರ್ಗಿಕ ಸಲಹೆಗಳನ್ನ ಅನುಸರಿಸಬೇಕು ಅಂತಾರೆ ತಜ್ಞರು. ಹಾಗಾದ್ರೆ ಆ ನೈಸರ್ಗಿಕ ಉಪಾಯಗಳನ್ನ ಇದೀಗ ತಿಳಿಸ್ತಾ ಹೋಗ್ತೀವಿ, ಒಂದೊಂದಾಗಿ ನೋಡ್ತಾ ಹೋಗಿ. ನಿಂಬೆ ರಸ ಮತ್ತು ಕಾಳುಮೆಣಸು. ನಿಂಬೆ ರಸದಲ್ಲಿ ಕಾಳುಮೆಣಸಿನ ಪುಡಿಯನ್ನ ಸೇವಿಸೋದ್ರಿಂದ ಕಫದ ಸಮಸ್ಯೆ ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಗಂಟಲು ಕೂಡ ನಿವಾರಣೆಯಾಗುತ್ತೆ. ಒಂದು ಚಮಚ ನಿಂಬೆ ರಸ ಮತ್ತು ಒಂದು ಚಿಟಿಕೆ ಕರಿಮೆಣಸಿನೊಂದಿಗೆ ಒಂದು ಕಪ್ ಬಿಸಿ ನೀರನ್ನ ತೆಗೆದುಕೊಳ್ಳಿ. ಇದರಿಂದ ತ್ವರಿತವಾಗಿ ಆರಾಮ್ ಸಿಗುತ್ತದೆ. ಅರಿಶಿನ. ಅರಿಶಿನದಲ್ಲಿ ಕರ್ಕ್ಯೂಮಿನ್ ಸಮೃದ್ಧವಾಗಿದೆ. ಇದರ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಆಂಟಿವೈರಲ್ ಗುಣಲಕ್ಷಣಗಳು ಎದೆಯಲ್ಲಿ ಸಂಗ್ರಹವಾಗಿರುವ ಕಫವನ್ನ ತೆಗೆದುಹಾಕುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ ಮತ್ತು ಒಳ್ಳೆಯ ನಿದ್ದೆ ಕೂಡ ಬರುತ್ತದೆ. ಹಾಗಾಗಿ ಅರ್ಧ ಚಮಚ ಅರಿಶಿಣವನ್ನ ಒಂದು ಲೋಟ ಬಿಸಿ ಹಾಲಿಗೆ ಬೆರೆಸಿ ಸೇವಿಸಿದ್ರೆ ಉಸಿರಾಟದ ತೊಂದರೆ ನಿವಾರಣೆಯಾಗುತ್ತೆ. ತುಳಸಿ ಎಲೆಗಳು. ಒಂದು ಕಪ್ ನೀರಿನಲ್ಲಿ ಸ್ವಲ್ಪ ತುಳಸಿ ಎಲೆಗಳನ್ನ ತೆಗೆದುಕೊಂಡು ಅದಕ್ಕೆ ಎರಡು ಲವಂಗ ಸೇರಿಸಿ ಕುದಿಸಿ ಇದನ್ನ ಸೋಸಿಕೊಂಡು ಕುಡಿದರೆ ತಕ್ಷಣ ಪರಿಹಾರ ಸಿಗುತ್ತೆ. ಶುಂಠಿ ರಸ. ಶುಂಠಿಯ ರಸವನ್ನ ಜೇನುತುಪ್ಪದೊಂದಿಗೆ ಬೆರೆಸಿ ಕೆಮ್ಮು ಮತ್ತು ಗಂಟಲು ನೋವು ನಿವಾರಣೆಯಾಗಲು ಇದನ್ನ ಸೇವಿಸಿ. ಇದರಿಂದ ಉತ್ತಮ ಬೆನಿಫಿಟ್ಸ್ ನಿಮ್ಮದಾಗುತ್ತೆ. ಸ್ಟೀಮ್ ತೆಗೆದುಕೊಳ್ಳಿ. ಎದೆಯಲ್ಲಿನ ಕಫದ ಸಮಸ್ಯೆಯನ್ನ ಪರಿಹರಿಸುವಲ್ಲಿ ಸ್ಟೀಮ್ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಬಿಸಿ ನೀರಿಗೆ ಅರಿಶಿನ ಅಥವಾ ಪುದೀನ ಸೊಪ್ಪನ್ನ ಹಾಕಿ ಉಗಿಯೋದ್ರಿಂದ ಕಫದ ಸಮಸ್ಯೆ ನಿವಾರಣೆಯಾಗುತ್ತದೆ.